ಏನು ಒಂದು ಅವ್ಯವಹಾರ ನಡೆದಿದೆ ಅದು ಸತ್ಯ. ಕಾರಣ, ನಾವು ಎಲ್ಲ ಡೈರೆಕ್ಟರ್ಗಳಾಗಿದ್ದು 5 ವರ್ಷದಿಂದ ಈಗೇನು ಈ ಟಿವಿಗಳಲ್ಲಿ, ಪೇಪರ್ಗಳಲ್ಲಿ ಮತ್ತು ಈ ಮೊಬೈಲ್ಗಳಲ್ಲಿ ಏನು ಹರಿದಾಡ್ತಾ ಇದೆ ಅದೆಲ್ಲ ಸತ್ಯ ಇದೆ. ಏನಪ್ಪ ಅಂದರೆ, ಈಗ 10 ತಿಂಗಳಿಂದ ನಡೆದಂಥ ಒಂದು ಅವ್ಯವಹಾರ ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ತಗೊಂಡಂಥ ಒಂದು ಇದರಲ್ಲಿ ಬೇರೆಯವ್ರಿಗೆಲ್ಲ ನಮ್ಮ ಡೈರೆಕ್ಟ್ರು ಅಧ್ಯಕ್ಷರು ಫೋರ್ಜರಿ ಸೈನ್ ಮಾಡಿ ಅವ್ರಿಗೆ ಹಣ ವರ್ಗಾಯಿಸಿರ್ತಾರೆ, ಚೆಕ್ ವರ್ಗಾಯಿಸಿರ್ತಾರೆ. ಅದೆಲ್ಲ ಹಾಲು ಉತ್ಪಾದಕರ ಸಂಘದಲ್ಲಿ ನಮ್ಮ ಐನೂರುಹೊಸಳ್ಳಿ ಸಂಘಕ್ಕೆ ನಷ್ಟ ಆಗಿದೆ. ಇದನ್ನು ಕುರಿತು ನಮ್ಮ ರೈತ ಸಂಘಟನೆ ರಾಮೇಗೌಡರ ನೇತೃತ್ವದಲ್ಲಿ ಏನಲ್ಲಿ ಪ್ರತಿಭಟನೆ ನಡೆದಿದೆ ಅದು ಸರಿ ಇದೆ. ಅದು ನಮ್ಮ ಪರವಾಗಿ, ಬಡ ರೈತರ ಪರವಾಗಿ ಆದಂಥ ಅನ್ಯಾಯನ ಅವ್ರು ಪ್ರತಿಭಟನೆ ಮಾಡಿರೋದು ಸರಿ ಇದೆ. ನಾವೆಲ್ಲ ಇದಕ್ಕೆ ನಷ್ಟ ಆಗಿರೋದನ್ನು ಅನುಭವಿಸ್ಕೊಂಡು ನಮ್ಮ ಒಂದು ಸೈನ್ ಇಲ್ಲದೆ ಫೋರ್ಜರಿ ಸೈನ್ಗಳಾಗಿರ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ಯಾಕೆಂದರೆ ಅವ್ರು ನಮ್ಗೆ ಇದುವರೆಗೂ ನೋಟಿಸ್ ಕೊಡೋದಾಗಲಿ, ಆಡಿಟ್ ಬುಕ್ ಆಗಲಿ, ಯಾವುದೇ ರೀತಿಯಾದಂಥ ತಿಂಗಳು ಮಾಸಿಕವಾದಂಥ ಒಂದು ಸಭೆಗಾಗಲಿ ಇನ್ಫಾರ್ಮ್ ಮಾಡ್ದೇನೆ ಅವರಷ್ಟಕ್ಕೆ ಅವರೇ ಎಲ್ಲ ಮಾಡಿಕೊಂಡು ಇದೇನೀಗ ಅವರು ಅಧ್ಯಕ್ಷರು ನಮ್ಮ ನಿರ್ದೇಶಕರ ಮೇಲೆ ಅಪವಾದ ಹೊರಿಸಿದ್ದಾರೆ. ಏನಂತೇಳಿ ನಾನು ಎಲ್ಲರೂ ಸಹಿ ತಗೊಂಡು ರೆಸೊಲ್ಯೂಷನ್ ಮಾಡಿ ಇದನ್ನ ಡ್ರಾ ಮಾಡಿರೋದು ಹಣ ಅಂತೇಳಿ. ಅದೆಲ್ಲ ಸುಳ್ಳು. ನಾವು ಯಾರು ಸೈನ್ ಹಾಕಿರೋದಿಲ್ಲ, ನಮ್ಮನ್ನು ತಿಂಗಳು ಮೀಟಿಂಗೇ ಕರೆದಿಲ್ಲ, ನಾವು ಯಾವ ರೀತಿ ಸೈನ್ ಹಾಕೋಕ್ಕಾಗುತ್ತೆ? ಆಮೇಲೆ 7/3/23ರಲ್ಲಿ ನಾನು ಅದರಲ್ಲಿ ಒಬ್ಬ ನಿರ್ದೇಶಕನು. ಇದು ಸುಮಾರು ವರ್ಷಗಳಿಂದ ಈ ತರ ಒಂದು ಅವ್ಯವಹಾರ ನಡೀತಾ ಇದೆ ಅಂತ ಅಂದ್ಬಿಟ್ಟು ನಾವು ನಿರ್ದೇಶಕರು ಏನಿದ್ರೆ ನಾವೆಲ್ಲ ಒಮ್ಮತದಿಂದ ಒಂದು ರೆಸಲ್ಯೂಷನ್ ಮಾಡಿದ್ವಿ. ಏನಂತೇಳಿ, ನನಗೆ ಸೈನ್ ಅಥಾರಿಟಿ, ನನ್ನ ಒಬ್ಬನಿಗೆ, ಯಾರಿಗೆ, ಸೆಕ್ರೆಟರಿ, ಅಧ್ಯಕ್ಷರಿಗೆ ಮತ್ತು ನನಗೆ ಒಂದು ಸೈನ್ ಅಥಾರಿಟಿ ಬೇಕಾಗುತ್ತೆ. ನನ್ನ ಹೆಸರು ಜಗದೀಶ್ ಅಂತೇಳಿ. ಸೈನ್ ಅಥಾರಿಟಿಯಿಂದ ಬ್ಯಾಂಕಿನ ವ್ಯವಹಾರಗಳಿಗೆ ನಮ್ಮ ಮೂವರದು ಸೈನ್ ಬೇಕು ಅಂತೇಳಿ ಅವತ್ತಿಂದ ಇವತ್ತುವರೆಗೂ ನಾವು ಅವ್ರನ್ನ ಕೇಳ್ತಾ ಇದೀವಿ. ನಮ್ಗೆ ಯಾವ ಥರದ್ದು ಇದು ಕೊಡಲಿಲ್ಲ, ಸಹಕರಿಸಲಿಲ್ಲ. ಇವರು ಸೂಪರ್ವೈಸರ್ಗೂ ಹೇಳಿದ್ವಿ, ಅವರು ಇದ್ರ ಬಗ್ಗೆ ಕಾಳಜಿ ವಹಿಸಲಿಲ್ಲ. ಹಾಗಾಗಿ ಅವತ್ತಿಂದ ಇವತ್ತುವರೆಗೂ ಏನು 10 ತಿಂಗಳಲ್ಲಿ ಏನು ಸ್ಟೇಟ್ಮೆಂಟ್ ಬಂದಿದೆ, ಅದು 3 ಲಕ್ಷದ ಮೇಲ್ಪಟ್ಟು ಅವ್ಯವಹಾರ ನಡೆದಿದೆ. ಅದಕ್ಕೆಲ್ಲ ಅಧ್ಯಕ್ಷರು, ಸೆಕ್ರೆಟರಿ ಇವರೇ ಹೊಣೆ. ನಮಗೂ ಅದಕ್ಕೆ ಯಾವ ಸಂಬಂಧನೂ ಇಲ್ಲ, ನಾವು ಸೈನ್ ಹಾಕಿಲ್ಲ. ಏನಾದರೂ ಸೈನ್ ಹಾಕಿ ಅವ್ರು ಏನಾದರೂ ತಗೊಂಡಿದ್ರೆ ಅದು ಫೋರ್ಜರಿ ಸೈನ್ ಆಗಿರ್ತದೆ. ನಮಗೂ ಅದಕ್ಕೆ ಯಾವ ಸಂಬಂಧನೂ ಇಲ್ಲ. ಇದನ್ನೆಲ್ಲ ಸೇರಿ ಈ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಅವ್ರು ಏನು ಇದಕ್ಕೆ ಬಡ ರೈತರಿಗೆ ನ್ಯಾಯ ಕೊಡಿಸ್ಬೇಕು, ಅವ್ರಿಗೆ ಶಿಕ್ಷೆ ಆಗಿ ಅದೇನಿದೆ ಅದೆಲ್ಲ ಮತ್ತೆ ಸಂಘಕ್ಕೆ ವಾಪಸ್ ಬರೋಂಗೆ ಮಾಡಿಕೊಟ್ರೆ ನಮಗೆ ಒಂದು ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಬಡ ರೈತರು ತುಂಬಾ ಕಷ್ಟದಲ್ಲಿ ಸಿಕ್ಕಾಕೊಳ್ತಾರೆ. ಏನು ನಮ್ಮ ರಾಮೇಗೌಡರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ ಅದೆಲ್ಲ ಸತ್ಯ, ಸರಿ ಇದೆ. ಅದು ನಮ್ಮ ಪರವಾಗಿ ಅವ್ರು ಮಾಡಿದ್ದಾರೆ. ಅವ್ರು ಯಾವುದೇ ಥರದ ದುಡ್ಡು ತಗೊಂಡಿರೋದಿಲ್ಲ, ಯಾವುದೇ ಥರ ಇದಕ್ಕೂ ಬಲಿಯಾಗಿರಲ್ಲ, ನಮಗೆಲ್ಲ ಹಾನಿ ಆಗಿದೆ. ಇದನ್ನೆಲ್ಲ ಮನನೊಂದು ಸರ್ಕಾರ ಸಂಘದ ಹಾಲು ಉತ್ಪಾದಕ ಸಂಘದ ನಷ್ಟ ಬಂದಿರೋದ್ರಿಂದ ನಮಗೆ ಬೇಜಾರಾಗಿ ನಾವು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡ್ತಾ ಇದ್ದೀವಿ.
ಎಷ್ಟು ಜನ ಕೊಡ್ತಾರೆ?
ನಾವು 9 ಜನ ಸೇರಿ ಕೊಡ್ತಾ ಇದೀವಿ. ನನ್ನ ಹೆಸರು ಜಗದೀಶ್ ಅಂತೇಳಿ.
ಹೇಳಿ ಹೇಳಿ.
ಜೋರಾಗಿ ಹೇಳು.
ನಾಗರಾಜ ರೆಡ್ಡಿ,
ನನ್ನ ಹೆಸರು ನಾಗರಾಜ ರೆಡ್ಡಿ,
ರಾಜಪ್ಪ ಅಂತ,
ಉಪ ಅಧ್ಯಕ್ಷರು ಇವರು.
ಉಪಾಧ್ಯಕ್ಷರು. ಅವರು ನಮ್ಮ ಹತ್ರ ಏನು ಸೈನಕ್ಕೂ ಬಂದಿಲ್ಲ, ಯಾವುದಕ್ಕೂ ಬಂದಿಲ್ಲ.
ನೀವು ಹೆಸರುಗಳೇಣ ಯಾರೆಲ್ಲ ಹೇಳಿದ್ದಾರೆ.
ತೋರ್ಪಡಿಸ್ಕೊಳ್ಳೋದು, ನಾವು ಏನು ಮಾಡೋದು ಅಂತೇಳಿ ನಾವು ಹೋಗಿ ಅವ್ರಿಗೆ ಹೇಳಿದ್ರು ಅವ್ರು ಯಾರು ಇದಕ್ಕೆ ನಮ್ಗೆ ಆಸ್ಪದನೆ ಕೊಡ್ತಾ ಇರಲಿಲ್ಲ.
ಹೌದು, ನೀವು
ಹಾಗಾಗಿ ನಾವೇನು ಮಾಡಿದ್ವಿ, ರಾಮೇಗೌಡ ಹತ್ರ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ವಿ. ಅವ್ರು ಅದಕ್ಕೆ ಸ್ಪಂದಿಸಿ ಅವ್ರು ಅದನ್ನು ಮಾಡಿಕೊಟ್ಟಿದ್ದಾರೆ.
ಅಲ್ಲಪ್ಪ, ಮೇಲೆ ತಿಳಿಸ್ಬೋದಲ್ಲ KMF ಅವ್ರಿಗೆ.
KMF ಅವ್ರಿಗೆ ಈಗಾಗಲೇ 2-3 ಸರಿ ತಿಳಿಸಿದೀವಿ ನಾವು.
ಹಾಂ,
ಯಾರು ತಿಳಿಸಿದ್ರು ನಮ್ಮ ಸೂಪರ್ವೈಸರ್ ಪ್ರತಿ ತಿಂಗಳು ಅವ್ರಿಗೆ ಇದು ನೋಡಿ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಅಂತೇಳಿ ನಾವು ಹೇಳ್ತಾ ಇದ್ರು ಏನು ನಮಗೆ ಅನುಕೂಲ ಮಾಡಿಕೊಡ್ಲಿಲ್ಲ.
ಕ್ರಮ ಯಾರು ಸೂಪರ್ವೈಸರ್ ಹೆಸರೇನು? ಸೂಪರ್ವೈಸರ್ ಹೆಸರೇನು?
ಏನ್ ಸೂಪರ್ವೈಸರ್
ಅಂಬರೀಷ್.
ವ್ಯವಹಾರ ಆಗಿದೆ.
ದುಡ್ಡಿನ ವ್ಯವಹಾರ. ಇವಾಗ 5 ವರ್ಷ ಆಗಿದೆ. ನಾನು 5 ವರ್ಷದಿಂದ ವಾರ್ಷಿಕ ಮಹಾಸಭೆಗೆ ಆಡಿಟ್ ಬುಕ್ ತೋರಿಸು ಅಂತ ಹೇಳಿದಿರಿ. ಬರುತ್ತೆ ಬರುತ್ತೆ ಅಂತೇಳಿ ಆಡಿಟ್ ಬುಕ್ಕೇ ನಾನು ನೋಡಿಲ್ಲ 5 ವರ್ಷದಿಂದ. ಮತ್ತೆ ಮಂತ್ಲಿದು ತಿಂಗಳು ತಿಂಗಳು ನಮ್ದು ಇದು ಬರಬೇಕು, ಅದು ಸಭೆ.
ಸಭೆ
ಆ ಸಭೆಯಲ್ಲಿ ಮಂತ್ಲಿ ತಿಂಗಳದು ನಮ್ಗೆ ಇದು ಬರುತ್ತೆ ಸ್ಟೇಟ್ಮೆಂಟ್, ಅದು ಬಂದಿಲ್ಲ.
ಏನು ಲಾಭ ನಷ್ಟ ಅನ್ನೋದು ತಿಂಗಳು ತಿಂಗಳು ಮೀಟಿಂಗ್ ಮಾಡಬೇಕು ಅದು ಕಾನೂನು ಇದರಲ್ಲಿ ಇದೆ, KMF ಅಲ್ಲಿ ಇದೆ, ಅದು ಮಾಡೋದಿಲ್ಲ.
ಈಗ ನನ್ನ ಸೈನು ಚೆಕ್ಗೆ ಅಥಾರಿಟಿ ಬೇಕು ಅಂತೇಳಿ ನಾವೆಲ್ಲ ಸೇರಿ 9 ತಿಂಗಳ ರೆಸಲ್ಯೂಷನ್ ಮಾಡಿದ ಮೇಲೂ ಸಹ ಅವರು ನನ್ನ ಸೈನ್ ಇಲ್ದರೆ ರೆಸಲ್ಯೂಷನ್ ಆಗಿರೋದನ್ನೇ ಒಂದು ಕಡೆ ಹಾಕಿ ಇವರು ಡ್ರಾ ಮಾಡಿದಾರೆ ಅಂದ್ರೆ ಕಾರಣ ಏನು?
5 ವರ್ಷದಲ್ಲಿ ಅಧ್ಯಕ್ಷರು ಕಮಿಟಿ ಇದುವರೆಗೂ ಏನಪ್ಪ ಏನು ಅಂತೇಳಿ ನಮ್ಮನ್ನ ವಿಚಾರಣೆ ಮಾಡಿಲ್ಲ. ಸೆಕ್ರೆಟರಿ ಆಯಿತು, ಅಧ್ಯಕ್ಷ ಆಯಿತು.
ನಿಮ್ಮ ಆಕ್ಟಲ್ಲಿ ಅದು ಇದೆಯಾ?
ಅದನ್ನ ಮಾಡಿಕೊಟ್ಟಿದ್ದಾರೆ ಅವರೇ, ಅವ್ರ ಸಮ್ಮುಖದಲ್ಲಿ ನಡೆದಿರೋದು
ಏನು ಹೇಳಿ ಸರ್?
ಸೈನಿಂಗ್ ಅಥಾರಿಟಿ ఉంటుందా?
ಏನು ಹೇಳಿ ಸರ್?
ಅದು ಆ ಸ್ಟೇಟ್ಮೆಂಟ್ ಅಲ್ಲಿ ನಾವು ನೋಡಿ ಕೇಳ್ಕೊಂಡಿರೋದು.
ಮೊನ್ನೆ ಈ ವರ್ಷ ಜನರಲ್ ಬಾಡಿ ಮೀಟಿಂಗ್ ಕೇಳಿದ್ವಿ, ಸುಮ್ಮನೆ ನೋಟಿಸ್ ಕೊಟ್ಟಿದ್ದೀನಿ ಅಂತಾನೆ ಯಾರೋ ಕಾರ್ಯದರ್ಶಿಗಳು.
ಜನರಲ್ ಬಾಡಿ ಮೀಟಿಂಗ್ ಇಲ್ಲ, ನೋಟಿಸು ಕೊಟ್ಟಿಲ್ಲ, ಏನೂ ಇಲ್ಲ.
ನೋಟಿಸ್ ಇಲ್ಲ ಏನಿಲ್ಲ, ಮತ್ತೆ ನೀವು ಯಾರು ಬರಲ್ಲ ಅಂತ ಕೊಟ್ಟಿದ್ದೀವಿ, ನಾನು ಮಾಡಲಿಲ್ಲ ಅಂತ ಕೇಳ್ತಾನೆ.
ಆಮೇಲೆ.
ಆ ರಾಜೀನಾಮೆ ಕೊಡ್ತಾ ಇದ್ದಾರೆ ಐನೂರುಹೊಸಳ್ಳಿ ಹಾಲು ಉತ್ಪಾದಕ ಸಂಘದ ನಿರ್ದೇಶಕರು. ನಾವೆಲ್ಲ ಸೇರಿ 9ರಿಂದ ರಾಜೀನಾಮೆ ಕೊಡ್ತಾ ಇದ್ದೀವಿ.
ಹಾಂ.